ನಿಮ್ಮ ಅಕ್ಕಂದಿರು, ನಿಮ್ಮ ಅಮ್ಮ ಎಲ್ಲ ಎಷ್ಟು ಖುಷಿಯಿಂದ ವೆಯ್ಟ್ ಮಾಡ್ತಿದ್ದಾರೆ ನಿಮ್ಮನ್ನ ನಾಯಕನಾಗಿ ತೆರೆ ಮೇಲೆ ನೋಡೋದಕ್ಕೆ? ಏನ್ ಹೇಳ್ತಾರೆ ನಿಮ್ಗೆ ಅಂತ ಹೇಳಿ?
ಇಲ್ಲ, ಅವರೆಲ್ಲ ಆರತಿ ಎಲ್ಲ ರೆಡಿ ಮಾಡಿಕೊಂಡು ಕಾಯ್ತಾ ಇದ್ದಾರೆ. ನಾನು ಊರಿಗೆ ಹೋಗಿಲ್ಲ, ಹೋದ್ರೆಲ್ಲ ಆರತಿ ಮಾಡಿ ಹಂಗೆಲ್ಲ ಹಾರ ಎಲ್ಲ ಹಾಕಿ.
ಸೀರಿಯಸ್ ಆಗಿ ಹೇಳ್ತಿದ್ದೀರಾ ಅಥವಾ ತಮಾಷೆ ಮಾಡ್ತಿದ್ದೀರಾ ಅಂತಾನೆ ಗೊತ್ತಾಗ್ತಿಲ್ಲ.
ಇಲ್ಲ, ಖುಷಿ ಇದೆ. ಎಲ್ಲರೂ ಕೇಳ್ತಿರ್ತಾರೆ ಯಾವಾಗ ರಿಲೀಸ್ ಯಾವಾಗ ಅಂತ. ಈಗ 20 ತಾರೀಕೆ ಅಂತ ಹೇಳಿದ್ದೀನಿ, ನೋಡ್ತಾರೆ. ಬಟ್ ಅವರೆಲ್ಲ ಎಕ್ಸ್ಪ್ರೆಸ್ ಮಾಡಲ್ಲ.
ಏನು ಎಕ್ಸ್ಪ್ರೆಸ್ ಇಲ್ಲ,
ಏ ಚೆನ್ನಾಗಿ ಮಾಡಿದ್ಯಾ, ಸೂಪರಾಗಿ ಮಾಡಿದ್ಯಾ, ಹಂಗೆಲ್ಲ ಹೇಳಲ್ಲ.
ಏನು ಹೇಳಲ್ಲ. ಇಷ್ಟು ಸಿನಿಮಾಗಳು ಯಾವತ್ತೂ ಆತರ ಹೇಳೇ ಇಲ್ವಾ?
ಏನು ಹೇಳ
ಚಾನ್ಸೇ ಇಲ್ಲ, ನೋವೇ.
ಯಾವ್ದಕ್ಕೂ ಹೇಳಿಲ್ಲ. ಓ, ಮತ್ತೇನ್ ಹೇಳ್ತಾರೆ? ಏನ್ ಸುಮ್ನೆ ನೋಡ್ಬಿಟ್ಟು ಹೋಗೋದಷ್ಟೇ.
ಅವ್ರವ್ರು ಮಾತಾಡ್ಕೊಂತಾರೆ ಅಷ್ಟೇ.
ಅವ್ರವ್ರು ಮಾತಾಡ.
ಕೆಲವು
ಹಂಗಾರೆ ನಿಮ್ಮ ಮನೇಲಿ ತುಂಬಾ ಸ್ಟ್ರಿಕ್ಟ್ ಆಫೀಸರ್ ತರ ಹೇಳ್ತೀರೇನೋ?
ಟ್ರಿಟ್ ಆ ಥರದ್ದಲ್ಲ. ಈ ಕೆಲವು ಇದಕ್ಕೆ ಬರೀ ಕಣ್ಣಲ್ಲಿ ಅರ್ಥ ಮಾಡಿ, ಅದಕ್ಕೆ ರಕ್ತ ಸಂಬಂಧ, ಅಕ್ಕ ತಂಗಿ, ಅಣ್ಣ ತಮ್ಮ, ಈ ಥರದ ಸಂಬಂಧಗಳೆಲ್ಲ ಸ್ಟ್ರಾಂಗ್ ಅಂತ ಹೇಳಿದ್ರೆ ಮಾತಾಡೇ ಅವರಿಂದ ನಮಗೆ, ನಮ್ಮಿಂದ ಅವ್ರಿಗೆ ಭಾವನೆಗಳು ಎಕ್ಸ್ಚೇಂಜ್ ಆಗಬೇಕು ಅಂತೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಬರೀ ನೋಡೋದ್ರಿಂದ, ಆಮೇಲೆ ಒಂದು ಮಾತಲ್ಲೇ 100 ಅರ್ಥಗಳು ಇರುತ್ತೆ.
ಹ್ಮ್
ಆಮೇಲೆ ಒಬ್ಬೊಬ್ಬರು ಎಕ್ಸ್ಪ್ರೆಸ್ ಮಾಡೋದು ಒಂದೊಂದು ವೇ ಇರುತ್ತೆ.
ಹ್ಮ್
ನಮ್ಮ ಮನೇಲಿ ಈ ಥರ, ಇನ್ನು ಕೆಲವ್ರ ಮನೇಲಿ ಹೇಳ್ತಾರೆ ಹಂಗೆ.
ಹ್ಮ್
ನಮ್ಮಲ್ಲಿ ಹಿಂಗೆ ಕೂತ್ಕೊಂಡು ಇಂಟರ್ವ್ಯೂ ಥರ ಹಿಂಗೆ ಒಂದು ಟೇಬಲ್ ಹಾಕೊಂಡು ಎಲ್ಲ ಎಲ್ಲ ಅಡಿಕೆ ಇಟ್ಕೊಂಡು ಹಾಂ ಚೆನ್ನಾಗಿ ಮಾಡಿದ್ದೆ ಮಗ ಅಂತೆಲ್ಲ ಮಾತಾಡೋದು ಆಸೆನಿಲ್ಲ.
ಏನಿಲ್ಲ. ಸೂಪರ್. ನಿಮ್ಮ ಮನೇಲಿ ಯಾವ ತರ ವೆಯ್ಟ್ ಮಾಡ್ತಿದ್ದಾರೆ ನಿಮ್ಮನ್ನ ಬಿಗ್ ಸ್ಕ್ರೀನ್ ಮೇಲೆ ನೋಡೋದಕ್ಕೆ ಅಂತ ಹೇಳಿ?
ನಮ್ಮಪ್ಪ ಸಿನಿಮಾ ನೋಡಿದ್ದಾರೆ.
ಹ್ಮ್
ಸೊ ಅವರು ಜಾಸ್ತಿ ಮಾತಾಡಲ್ಲ, ಎಕ್ಸ್ಪ್ರೆಸ್ ಮಾಡಲ್ಲ ನನ್ನ ಬಗ್ಗೆ. ಸೀರಿಯಲ್ ಅಲ್ಲಿ ಜಾಸ್ತಿ ಜನ ರೆಕಗ್ನೈಸ್ ಮಾಡಿದಾಗೂ ಏನು ಮಾತಾಡಿಲ್ಲ. ಇವತ್ತು ನಾನು ಆನೆ ಒತ್ತಾಯವಾಗಿ ಹೇಗಿದೆ ಹೇಳಿ ಹೇಳು ಪ್ಲೀಸ್ ಹೇಳು ಅಪ್ಪ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ ಅಂದ್ರೆ ಅವ್ರು ಆ ತರ ಹೇಳಲ್ಲ.
ಹ್ಮ್
ನಾ ಮೊನ್ನೆ ಮೈಸೂರಿಗೆ ಒಂದು ಪ್ರಮೋಷನ್ ಹೋದಾಗ ವಾಪಸ್ ಬರ್ತಾ ಡ್ರೈವ್ ಮಾಡ್ತಾ ಸಡನ್ ಆಗಿ ಆ ಸೀನ್ ಚೆನ್ನಾಗಿದೆ, ಈ ಸೀನ್ ಚೆನ್ನಾಗಿದೆ, ಒಂದ್ 3-4 ದಿನ ಆದ್ರೂ ಸೀನ್ಗಳನ್ನೆಲ್ಲ ನೆನ್ಸ್ಕೊತಾ ಇದ್ರು.
ಹ್ಮ್
ಸೊ ಅಷ್ಟು ಚೆನ್ನಾಗ್ ಬಂದಿದೆ ಅಂತ ಹೇಳಿದ್ರು. ಎಲ್ಲೂ ಬೋರ್ ಆಗಲ್ಲ, ಎಲ್ಲೂ ಲ್ಯಾಗ್ ಆಗಲ್ಲ, ಸಿನಿಮಾ ಸಿಕ್ಕಾಪಟ್ಟೆ ಚೆನ್ನಾಗ್ ಬಂದಿದೆ ಅಂತಂದ್ರು.
ಹ್ಮ್
ಸೊ ನಾನು ನಮ್ಮಮ್ಮ ಸಿಕ್ಕಾಪಟ್ಟೆ, ನಾವಿರೋದೇ 3 ಜನ ನಾವು, ಸೊ ಸಿಕ್ಕಾಪಟ್ಟೆ ಕಾಯ್ತಾ ಇದ್ವಿ.
ಎಸ್ ಸರ್, ಫೈನಲಿ upadhyaksha 26ಕ್ಕೆ ಬರ್ತಾ ಇದೆ, ನಾವೆಲ್ಲರೂ ಕೂಡ ಕಾಯ್ತಾ ಇದೀವಿ. ಸೊ ನೀವು ಫೈನಲಿ ಸಿನಿ ರಸಿಕರಿಗೆ, ಸಿನಿಮಾ ಅಭಿಮಾನಿಗಳಿಗೆ, ಚಿಕ್ಕಣ್ಣ ಅಭಿಮಾನಿಗಳಿಗೆ, ನಿಮ್ಮ ಅಭಿಮಾನಿಗಳಿಗೆ ಅಂಡ್ ಇವರ ಅಭಿಮಾನಿಗಳಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹೌದು, 26ಕ್ಕೆ ನಮ್ಮ ಪ್ರೇಕ್ಷಕರೆಲ್ಲ ಬಂದು ಚಿತ್ರಮಂದಿರನ ಹೌಸ್ಫುಲ್ ಮಾಡಿ ಚಿಕ್ಕಣ್ಣನ ಗೆಲ್ಲಿಸ್ಕೊಡ್ಬೇಕು ಅಂತ ನಾನು ಎಲ್ಲ ವೀಕ್ಷಕರಿಗೂ ಕೇಳ್ಕೊಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಬಿಡಿ ಫೋನ್ ಬಿಡಿ, TV ಬಿಡಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಹ್ಮ್ ಹ್ಮ್ ಹ್ಮ್
ಆ ರಿಯಲ್ ಎಂಜಾಯ್ಮೆಂಟ್ ಏನಿತ್ತು ಅದನ್ನು ಮತ್ತೆ ಅನುಭವಿಸಿ.
ಎಸ್.
ಥಿಯೇಟ್ರಲ್ಲೂ ಸೇಮ್.
ಜನಗಳ ಮಧ್ಯೆ ಸಿನಿಮಾ ನೋಡೋದಿದೆಯಲ್ಲ, ಸಿನಿಮಾ ಬರ್ತೀವಿ ಈಗ ನೋಡಿ, ಇಂಟರ್ವ್ಯೂ ಬರೋವಲ್ಲೇ 3 ಸತಿ ಫೋನ್ ಎತ್ಕೊಂಡೆ, ಎಲ್ಲ ಸೈಲೆಂಟ್ಗೆ ಹಾಕ್ಬಿಟ್ಟು 2.25 ಗಂಟೆ ಸಿನಿಮಾ ನೋಡಬೇಕು ಜನಗಳ ಮಧ್ಯೆ.
ಹಾ. ಹ್ಮ್ ಹ್ಮ್ ಹ್ಮ್
ಅದರ ಒಂದು ಎಂಜಾಯ್ಮೆಂಟ್ ಬೇರೆಯೇ ಇರುತ್ತೆ.
ಓಕೆ.
ನಾನು ಇವತ್ತೂ ಮನೆಯಲ್ಲಿ ಒಂದೊಂದು ಸಿನಿಮಾ ಇನ್ಸ್ಟಾಲ್ಮೆಂಟಲ್ಲಿ 4 ದಿನ ನೋಡ್ತೀನಿ, ಮತ್ತೆ ಹಿಂದಕ್ಕೆ ಹೋಗ್ತೀನಿ, ಮುಂದಕ್ಕೆ ಬರ್ತೀನಿ.
ಹ್ಮ್ ಹ್ಮ್ ಹ್ಮ್
ಬಟ್ ಕಾಟೇರ ಮೊನ್ನೆ ಹೋಗಿ ನೋಡಿದೆ, ಒಂದು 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 ಫುಲ್ಲು ಪರ್ಪಸ್ಲಿ ಫೋನ್ ಎತ್ತಬಾರ್ದು ಅಂತಂದ್ಬಿಟ್ಟು ಸೈಲೆಂಟಾಗಿ ಹಾಕ್ಬಿಟ್ಟು ಎಷ್ಟೇ ಫೋನ್ ಬಂದರೆ ಆಮೇಲೆ ಬಂದು ಹೊರಗಡೆ ಬಂದೆ.
ಹ್ಮ್ ಹ್ಮ್ ಸೂಪರ್. ಹ್ಮ್
ಆ ಆ ಮಜಾನೇ ಬೇರೆ.
ಹ್ಮ್
ಸೊ ಎಲ್ಲರೂ ಮತ್ತೆ ಥಿಯೇಟ್ರಿಗೆ ಬನ್ನಿ, ಆ ಫಿಲಮ್ ಇಂಡಸ್ಟ್ರಿನ ಉಳಿಸ್ಬೇಕು.
ಹ್ಮ್
ಈ ಪೈರಸಿ ಗಿರಸಿ ಎಲ್ಲದನ್ನು ಬಿಡಿಸಿ ಸಿನಿಮಾ ಇಂಡಸ್ಟ್ರಿ ಉಳಿಬೇಕು, ಪ್ರತಿಯೊಬ್ಬರು ಬದುಕಬೇಕು ಅಂತಂದರೆ ಥಿಯೇಟ್ರ್ಗಳತ್ತ ಜನ ಈಗ ಅಬ್ರಾಡ್ನಲ್ಲಿ, ಹಾಲಿವುಡಲ್ಲೆಲ್ಲ ಮತ್ತು US ಅಲ್ಲೆಲ್ಲ ಥಿಯೇಟ್ರ್ ಕಡೆ ಬಂದು ಹೌಸ್ಫುಲ್ ಆಗ್ತಾ ಇದ್ದಾವೆ.
ಎಸ್. ಹ್ಮ್ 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 ಹ್ಮ್.
ಸೊ ಹಾಗೆ ಬರಬೇಕು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.